ಗದ್ಯಭಾಗ ಐದು ಧನ್ಯವಾದ ಹೇಳಿದ ಕೊಕ್ಕರೆ. ಪದಗಳ ಅರ್ಥ: ರಸಮೂಲಿಕೆ, ಗಿಡಮೂಲಿಕೆ, ಔಷಧಿ, ಕೊಳ, ಸರೋವರ, ನೆರವು, ಸಹಾಯ, ವೃದ್ಧ, ವಯಸ್ಸಾದ, ಕ್ಷಾಮ, ಬರಗಾಲ, ಆದೇಶ, ಆಜ್ಞೆ, ವರಹ, ಚಿನ್ನದ ನಾಣ್ಯ, ನೇಯುವುದು, ತಯಾರಿಸುವುದು, ಹೆಣೆಯುವುದು, ಕರುಣಾಳು, ಕನಿಕರವುಳ್ಳವನು, ಪೀತಾಂಬರ, ರೇಷ್ಮೆ ಬಟ್ಟೆ. ಅಭ್ಯಾಸಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹರಿಯ ಗುಣ ಎಂಥದ್ದು? ಸದ್ಗುಣ ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಕೊಕ್ಕರೆಗೆ ಏನಾಗಿತ್ತು? ಕೊಕ್ಕರೆಯ ಮೈಯೊಳಗೆ ಬಾಣವೊಂದು ಚುಚ್ಚಿತ್ತು. ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದ ಹಾಕಿ ಉಪಚರಿಸಿದನು. ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ಏನೆಂದು ಹೇಳಿದರು? ಹುಡುಗಿ, ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೊಳ್ತೇವೆ ಎಂದರು. ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು? ನೂರಾರು ವರಹಗಳು ಸಿಕ್ಕಿದವು. ಆ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಹುಡುಗಿ ಕೊಠಡಿಯೊಳಗೆ ಬೆಳ್ಳಿ ಚಿನ್ನದ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದಿಗೆ ಪೀತಾಂಬರ ನೇಯುತ್ತಿದ್ದಳು. ಹರಿಯು ಕೊಠಡಿಯೊಳಗೆ ಹೋದಾಗ ಉಂಟಾದ ಆಶ್ಚರ್ಯವೇನು? ಹರಿಯು ಕೊಠಡಿಯೊಳಗೆ ಹೋದಾಗ ಅಲ್ಲಿ ಹುಡುಗಿ ಇರಲಿಲ್ಲ. ಕೊಕ್ಕರೆಯೊಂದು ಬೆಳ್ಳಿ ಚಿನ್ನದ ಕೂಡಿಸಿ ಪೀತಾಂಬರ ನೇಯುತ್ತಿತ್ತು. ಈ ಈ ಮಾತುಗಳನ್ನು ಸಂಬಂಧ ವಿವರಿಸಿ. ನಮ್ಮ ಮಗಳ ಹಾಗೆ ನೋಡ್ಕೊಳ್ತೇವೆ ದಂಪತಿಗಳು ಹುಡುಗಿಗೆ ಹೇಳಿದರು. ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಹುಡುಗಿ ಹರೀಶನಿಗೆ ಹೇಳಿದಳು. ನಾನು ನೀನು ಕಾಪ ನಾನು ನೀನು ಕಾಪಾಡಿದ ಕೊಕ್ಕರೆಯೇ ಹರೀಶ ಕೊಕ್ಕರೆಗೆ ಹೇಳಿದನು.